ನಟ ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿ ನೆಲಸಮ ಮಾಡಿದ್ದನ್ನು ಖಂಡಿಸಿ ಚಿತ್ರದುರ್ಗದ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಲಾಯಿತು. ವಿಷ್ಣು ಸೇನಾ ಸಮಿತಿ ಚಿತ್ರದುರ್ಗ ಜಿಲ್ಲಾ ಘಟಕ ಇವರ ವತಿಯಿಂದ ಸೋಮವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಮನವಿ ಸಲ್ಲಿಸಿದ್ದು, ಸಮಾಧಿ ಮರು ನಿರ್ಮಾಣ ಮಾಡಿ ನೆಲಸಮ ಮಾಡಿದವರ ವಿರುದ್ಧ ಶಿಸ್ತು ಕ್ರಮಕ್ಕೆ ಆಗ್ರಹ ಮಾಡಿದ್ದಾರೆ. ಇನ್ನು ಕನ್ನಡದ ಮೇರು ನಟ, ಸಾಹಸ ಸಿಂಹ, ಮೈಸೂರು ಹುಲಿ ಹೀಗೆ ವಿವಿಧ ರೀತಿ ಗೌರವ ಬಿರುದುಗಳಿಗೆ ಪಾತ್ರರಾಗಿರುವ ಡಾಕ್ಟರ್ ವಿಷ್ಣುವರ್ಧನ್ ಅವರು ನಮ್ಮನ್ನು ಅಗಲಿ ಅನೇಕ ವರ್ಷಗಳಾಗಿದೆ. ಆದರೂ ಕೂಡ ಕನ್ನಡ ನಾಡಿನ ಜನರ ಮನಸ್ಸಿನಲ್ಲಿ ಅವರು ಶಾಶ್ವತವಾಗಿ ನೆಲೆ ಊರಿದ್ದಾರೆ. ಇನ್ನು ರಾತ್ರೋರಾತ್ರಿ ಅವರ ಸಮಾಧಿಯನ್ನು ಧ್ವಂಸ ಮಾಡುವ ಮೂಲಕ ಕನ್ನಡಿಗರ ಮನಸ್ಸಿಗೆ ಆಘಾತ ಉಂಟು ಮಾಡಿದ್ದಾರೆ. ಆದ್ದರಿಂದ ಈ ಒಂದು ಕಿಡಿಗೇಡಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಮತ್ತು ಸರ್ಕಾರವೇ ಮುಂದೆ ನಿಂತು ಸಮಾಧಿಯನ್ನು ಮರು ನಿರ್ಮಾಣ ಮಾಡಬೇಕು ಮತ್ತು ಈ ಮೂಲಕ ಅವರ ನಟನೆ, ಕನ್ನಡ ನಾಡು ನುಡಿಗೆ ಸಲ್ಲಿಸಿದ ಸೇವೆಗೆ ಗೌರವ ಸಲ್ಲಿಸಬೇಕೆಂದು ಈ ಒಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸುವ ಮೂಲಕ ಆಗ್ರಹ ಮಾಡಿದ್ದಾರೆ.
ಜಿಲ್ಲಾಧಿಕಾರಿಗಳ ಮುಖಾಂತರ ಮತ್ತೆ ಪುನಃ ನಿರ್ಮಾಣ ಮಾಡಬೇಕಂತೇಳಿ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡಿದ್ದೀವಿ. ಚಿತ್ರದುರ್ಗದಲ್ಲಿ ವಿಷ್ಣುವರ್ಧನ್ ಅವರ ಪುರಾತನದ ಹೆಸರಿದೆ. ಅವರು ನಾಗರಾವು ಚಿತ್ರದ ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದ ಚಿತ್ರದುರ್ಗ ಎಲ್ಲಿ ಅಂತೇಳಿ ನಾಗರಾವು ಪಿಕ್ಚರಿಂದನೇ ಚಿತ್ರದುರ್ಗ ನಮ್ಮ ಇಡೀ ಸ್ಟೇಟಲ್ಲೇ ಇದು ನ್ಯಾಷನಲ್ ಇದರಲ್ಲೇ ಹೆಸರಾಗಿದೆ. ವಿಷ್ಣುವರ್ಧನ್ ಅವರು ಭಾಳ ಅಂದರೆ ದಯವಿಟ್ಟು ಅವ್ರನ್ನ ಪೂರ ಪರಿಶೀಲನೆ ಮಾಡಿ ಅವರಿಗೆ ಪು ಒಂದು ಜಾಗ ಕೊಡಿಸಿ ಅವರಿಗೆ ಒಂದು ವಿಗ್ರಹ ಕಟ್ಟಬೇಕಂತ, ಗೋಪುರ ಕಟ್ಟಬೇಕಂತ ನಾವು ಮನವಿ ಮಾಡ್ತಿದ್ವಿ. ವಿಷ್ಣು ಸರ್ ಅವರಿಗೆ ಸಮಾಧಿ ಕೂಡ ಇಲ್ಲ ಸರ್.
ಈಗ
ಹತ್ತು ಕುಂಟೆ ಸಮಾಧಿಯಲ್ಲಿ ರಾತ್ರಿ ರಾತ್ರಿ ಹೇಳ್ದೆ ಕೇಳದೆ ಅವ್ರದ್ದು ಧ್ವಂಸ ಮಾಡಿದ್ದಾರೆ. ರಾತ್ರಿ ಹೊತ್ತು, ಹಗಲೊತ್ತಲ್ಲ, ರಾತ್ರಿ ಹೊತ್ತು ಹೇಳ್ದೆ ಕೇಳದೆ ಸಮಾಧಿಯನ್ನು ಧ್ವಂಸ ಮಾಡಿದ್ದಾರೆ. ಅದರಿಂದ ಅವರಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ನಾವು ಸರ್ಕಾರಕ್ಕೆ ಜಿಲ್ಲಾಧಿಕಾರಿಗಳ ಮುಖಾಂತರ ಕೊಟ್ಕೊಡ್ತೀವಿ ಸರ್. ಚಿತ್ರದುರ್ಗ.
ಭಾಳ ನೋವಾಗಿದೆ. ಆ ನೋವು ನಾವು ತಡ್ಕೊಳಕ್ಕಾಗ್ತಾ ಇಲ್ಲ ಅಂತ ನೋವಾಗಿದೆ. ಯಾಕಂದರೆ ವಿಷ್ಣುವರ್ಧನ್ ಅವರ ಒಂದು ಜೀವನ ಚರಿತ್ರೆ, ಜೀವನ ಶುರುವಾಗಿದ್ದು ಚಿತ್ರದುರ್ಗದಿಂದ. ಅದಕ್ಕೆ ನಮಗೆ ಭಾಳ ಚಿತ್ರದುರ್ಗ ಅಂತೂ ಭಾಳ ನೋವಾಗ್ತಾ ಇದೆ. ದಯವಿಟ್ಟು ನಾವು ಸರ್ಕಾರಕ್ಕೆ ಮನವಿ ಮಾಡೋದೇನೆಂದರೆ, ಕೈ ಮುಗಿದು ನಾವು ಮನವಿ ಮಾಡ್ತೀವಿ, ವಿಷ್ಣುವರ್ಧನ್ಗೆ ನ್ಯಾಯ ಕೊಡಿ. ಅವ್ರು ಭಾಳ ಒಳ್ಳೆ ವ್ಯಕ್ತಿ, ಎಲ್ಲರಿಗೂ ಸಹ ಸಹಾಯ ಮಾಡೋಂಥ ವ್ಯಕ್ತಿ ಅದು. ಅವರಿಗೆ ಎಂತ ಆಗಿದೆ ಅಂದರೆ ನಿಮಗೆ ನಿಜವಾಗ್ಲೂ ಭಾಳ ನೋವಾಗ್ತದೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾವು ಮನವಿ ಮಾಡೋದೇನೆಂದರೆ, ದಯವಿಟ್ಟು ವಿಷ್ಣುವರ್ಧನಿಗೆ ನ್ಯಾಯ ಕೊಡಿ, ಅವರ ಸಮಾಧಿಯನ್ನು ಪುನಃ ಕಟ್ಟ ಕಟ್ಟ ರೀತಿ ನಿರ್ಮಾಣ ಮಾಡಿ ದಯವಿಟ್ಟು.
ಹೆಸರು.